ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಂತ ನಿಂಗೆ ಭಾರಿ ಅಪರೂಪ. ಈಗ ಎನ್ನ ಕಾಂಬಲೇ ಇಲ್ಲ, ನಿಂಗೆ ಕಾಣ್ತಾ ಇಲ್ಲಲ್ಲ. ಹೀಗೆ ಮಾಡ್ಲಾಗತ್ತ ದಿನ ನೋಡಂಡಿದೆ ಕೋಳಿ ನನಗೆ ಅಡಿಗೆ ಮಾಡೋದ್ರ ದಿನ ಅರ್ಧಪ್ಪಪ್ಪ ಕಾಣದ್ದೇ ಇದಿಲ್ಲ, ನಿಂಗೆ ನೋಡದ್ದೇ ಆಯ್ಕಷ್ಟೇ. ವಿಷಯ ಅಂತದಕ್ಕೆ ಹತ್ತಿರ ಬನ್ನಿ. ಈ ಕಾಯಿ ನೋಡಿದ್ದೀರಾ? ಇದು ಎಲಿಫೆಂಟ್ ಆಪಲ್ ಹೇಳಿ, ಎಲಿಫೆಂಟ್ ಆಪಲ್ ಅಲ್ಲ ಹೇಳಿದ್ರೆ ಆನೆ ಆಪಲ್, ದೊಡ್ಡ ಆಪಲ್ ಹೇಳಿ. ಹೇಳಿದ್ರೆ ಕ್ಯಾಬೇಜಿನ ಹಾಗೆ ಇಪ್ಪದು, ಕ್ಯಾಬೇಜಲ್ಲಿ ಎಲೆ ಎಲೆ ಇದ್ದ ಹಾಗೆ ಇದೆಲ್ಲ ದಪ್ಪದ ಎಲೆ ಹಾಗೆ ಇಪ್ಪದು. ಇದ ಅದರ ಮಾತ್ರ ಹಿಂಗೆ ಎಳಕ್ಕಲೆಲ್ಲ ಇಡ್ತಿಲ್ಲ, ಒಂದು ಎಲೆನ ಮೇಗೆ ಒಂದು ಎಲೆನ ಮೇಗೆ ಆಗಿ ಇಪ್ಪದು. ಸಾಧಾರಣ ಇದರ ಒಂದು ನಮ್ಮ ಉಂಡೆ ಹುಳಿಯ ತಮ್ಮಾಣಿ ಹೇಳಕ್ಕು. ಈ ಹಣ್ಣು ಕಾಯಿ ಇದು ಹಣ್ಣನ್ನು ತಿಂಬಲಾವುತ್ತು, ಆದ್ರೆ ನಾವು ಊರಲ್ಲಿ ಪೋಕಷ್ಟು ರುಚಿಯಾಗ. ಇದನ್ನ ಸ್ನೇಹಿತ ಒಬ್ಬ ಕೊಟ್ಟದು. ಆ ಸ್ನೇಹಿತನ ವಿಷಯ ಅದು ಕಂಪ್ಲೀಟ್ ಇನ್ನು ಮುಂದೆ ಒಂದು ಎರಡು ಮೂರು ಎಪಿಸೋಡ್ ಮಾಡಿ ಹೇಳ್ತೆ, ಅವರ ಖಂಡಿತವಾಗಿ ನಿಮಗೆ ಗುರ್ತ ಮಾಡಿ. ಹೀಗಿತ ಹಲವು ನಮೂನೆಯ ಹಣ್ಣುಗಳ ಕಾಯಿಗ ಅವರ ತೋಟಲ್ಲಿದ್ದು. ಎಂತ ಆದರೂ ಹೊಸ ಫಲ ಗಣೇಶಂಗೆ ಬರದಿಲ್ಲ. ಕಳೆದ ವರ್ಷ ಎರಡು ಕೊಟ್ಟಿದ್ದೆವು, ಹಿಂಗೆ ಉಪ್ಪಿನಕಾಯಿ ಮಾಡಿದ್ದೆ, ಮತ್ತೆ ಬೇರೆ ಬೆಂದಿಗಳೆಲ್ಲ ಮಾಡಿ ನಾನು ಅದರ ರುಚಿ ನೋಡಿದ್ದೆ. ಇಂದಿಗ ಮೊದಲು ನಿಂಗೋಗಿ ಇದರ ಉಪ್ಪಿನಕಾಯಿ ಮಾಡೋದು ಹೆಂಗೆ ಹೇಳಿ ನಾನು ಹೇಳ್ತೆ. ಇದರ ಒಂದು ಸಸಿ ಸಿಕ್ಕಿದರೆ ಎಲಿಫೆಂಟ್ ಆಪಲ್ ಹೇಳಿ ಒಂದು ಸಸಿ ನೆಡ್ಲಕ್ಕು ನಮ್ಮ ಊರಲ್ಲಿ ಧಾರಾಳ ಆವುತ್ತು. ಅಪರೂಪಕ್ಕೆ ಒಂದೊಂದು ಐಟಮ್ ಇದರದ್ದು ಮಾಡಿ ತೋಳಿ, ಅದರ ದೋಷ ಏನಿಲ್ಲ. ಇದರ ಕೊರದರೆ ಈಗ ಕೊರದು ತೋರುತ್ತೆ ನಿಮಗೆ. ಇದು ರಣ ಗುಂಪಾತ, ಇದರ ಹೋಳಿನ ರಜ ನೀರಲ್ಲಿ ಹಾಕಿ ಒಳ್ಳೆ ಪುರುಂಚಿ ತೆಗೆದು ಇದರ ಗುಂಪು ರಜೆ ಕಡಿಮೆ ಮಾಡಿ. ಇದರ ಒಂದು ಬಿತ್ತಿನಂಗಿದ್ದು ಅದರಲ್ಲಿ ಗುಂಪಿದ್ದು ಅದರ ತಲೆಗೆ ಮೀಯಲೆಲ್ಲ ಭಾರಿ ಲಾಯಕ ಹೋತು. ತಲೆಗೆ ಹೊಟ್ಟೆಲ್ಲ ಬರ್ತಾರೆ. ಇದರ ಗುಂಪಿಲಿ ಮಿನ್ನ ತೋಳಿದ್ರೆ ಗುಂಪಿನ ನೀರು ಶಾಂಪು ಬೇರೆ ಬೇಡ. ಹಾಗೆ ಭಾರಿ ಗುಣ ಇಪ್ಪ ಒಂದು ಕಾಯಿ. ಎಲ್ಲರ ಮನೇಲಿ ಇದರ ಒಂದು ಸಸಿ ನೆಟ್ಟ ತೋಳಿ ಆದರೆ ನಮಗೆ ಗುಣ ಇದ್ದು. ಹೇಗೆ ತೆಂಗಿನಕಾಯಿ ಬಾಳೆಕಾಯಿ ಎಲ್ಲ ನೆಡ್ತಾ ಹಂಗೆ ಇದರದ್ದೊಂದು ಸಸಿ ನೆಟ್ರೆ ದೊಡ್ಡ ಪೋಚಕಣ ಬೇಡ, ಇದಕ್ಕೆ ಈಟೆಲ್ಲ ಹಾಕೊಳ್ಳಿಲ್ಲ, ಲಾಯ್ಕಿಗೆ ಆವುತ್ತು. ಇದರ ಸಸಿಯನ್ನು ಮರವನ್ನು ಎಲ್ಲ ಈ ಕಾಯಿಯ ಕೊಟ್ಟವರೆಲ್ಲ ನಿಮಗೆ ಮುಂದೆ ಒಂದು ದಿನ ನಾನು ಗುರ್ತ ಮಾಡ್ತಾ ಇರ್ತಾರೆ. ಅವರ ವಿಡಿಯೋ ಮಾಡಿ ಹಾಕಲಿಕ್ಕಾದ ಒಂದು ಸಂಪನ್ಮೂಲ ವ್ಯಕ್ತಿ. ಈಗ ಇದರ ಇಲ್ಲಿಂದ ಹೀಗೆ ಕೊರವ ನಾವು, ಏಕೆಂದ್ರೆ ಒಂದೊಂದೇ ಎಲೆ ಕೊರವ ತೆಗೆವಲ್ಲ ಹಿಡಿತಿಲ್ಲ. ನಡುವುದಿಕ್ಕಿಂದ ಕೊರದು ಅದರ ನಡುದಿಕ್ಕೊಂದು ಬಿತ್ತಿನಂಗಿದ್ದು ಅದರ ಕೊರದ ತುಳಿಯರ ಗುಂಪಿನ ಎಸರು ತುಂಬ ಹರಡುತ್ತು. ಅದಕ್ಕೆ ಪೆಟ್ಟಾಗದ್ದೆ ನಾವು ಹಿಂಗೆ ಕೊರದು ಹೋಳು ಮಾತ್ರ ತೇಕೀಗ.
ಇದರ ರುಚಿ ಹೇಳಿದರೆ ಉಂಡೆ ಹುಳಿಯಷ್ಟು ಹುಳಿಯಲ್ಲ, ರಜಾ ಮಣ್ಣು ಮಣ್ಣು, ರಜಾ ರುಚಿ, ರಜಾ ಕೈಕೆ ಎಲ್ಲ ರುಚಿ ಇದ್ದಿದ್ದಕ್ಕೆ. ಇದರ ಬೇಯಿಸಿ ಉಪ್ಪಿನಕಾಯಿ ಮಾಡ್ಲಕ್ಕೂ ಅಥವಾ ಹಸಿಯು ಮಾಡ್ಲಾವುತ್ತು. ಬೇಯಿಸಿದರೆ 4 ದಿನ ಬಾಳತನ ಜಾಸ್ತಿ. ಹಸಿದು ಮಾಡಿದರೆ ನಮ್ಮ ಸೌತೆಕಾಯಿ ಉಪ್ಪಿನಕಾಯಿ ಹಾಗೆ ಬೇಗ ಹಳಸಲೆ ಚಾನ್ಸ್ ಇದ್ದು. ಹೇಳಿದರೆ ನಿಂಗೆ ಫ್ರಿಜ್ಜಲ್ಲೆಲ್ಲ ಮಡಗಿದರೆ ಒಳಿಗು. ಈಗ ನಡುದಿಕನ ಕಾಯಿಗೆ ರಜಾ ಪೆಟ್ಟ ಆತು. ಅದೀಗ ಅಲ್ಲ ಗೂಂಜಿದಂಗೆ ಇಡೀ ಬರ್ತದೆ ಕೆಲವು ಸರ್ತಿ. ಇದು ಎಲೆ ಎಲೆಯಾಗಿ ಇಪ್ಪ ಇದ. ಇದು ರಣ ಗೊಂಪು, ಇದ ನೂಲು ಹರಡುದು ಕಂಡತ್ತ. ಇದರ ನೀರಿಂಗೆ ಹಾಕಿ ಆ ನೀರಲ್ಲಿ ಗೊಂಪು ಮಾಡಿ ಮಿಂದರೆ ತಲೆಗೆ ಹೊಟ್ಟು ಬಪ್ಪದು ಕಡಿಮೆ ಹೌದು. ನಾನು ಕಳೆದ ವರ್ಷ ಒಂದು ಎರಡು ಮೂರು ಕಾಯಿದು ಪ್ರಯೋಗ ಮಾಡಿದ್ದೆ, ಒಳ್ಳೆ ಲಾಯ್ಕಾಯ್ದು. ಇದು ಹಿಂಗೆ ಎಲೆ ಎಲೆಗೆ ಬಪ್ಪದದು. ಆದರೆ ಒಂದೊಂದು ಎಲೆ ಹಿಂಗೆ ಎಳಕ್ಕಲ್ಲಿ ಇಡ್ತಿಲ್ಲ, ಕ್ಯಾಬೇಜಿನ ಎಲೆ ಹಂಗೆ ಒಂದೊಂದೇ ಎಳಕ್ಕಲ್ಲಿ ಇಡ್ತಿಲ್ಲ. ಬೇಕಾರೊಂದು ಎಳಕ್ಕಿ ನೋಡುವ, ಕಳೆದ ವರ್ಷ ಹಿಂಗೆ ಪ್ರಯೋಗ ಮಾಡಿ ಆಯ್ದಿಲ್ಲ ನಂದ. ಅಬ್ಬಾ, ಇಲ್ಲ ಬತ್ತಿಲ್ಲ, ಬಾರಿ ಗಟ್ಟಿ. ಇಲ್ಲಿ ಗೂಂಜಿ ತುಂಡು ಮಾಡಿ ಎಳಕ್ಕಿ ನೋಡು. ಕಳೆದ ವರ್ಷ ಎರಡು ಸಿಕ್ಕಿದ್ದರೆ ಎಂತೆಲ್ಲ ಮಾಡ್ಲಕ್ಕೋಳಿ ಮಾಡಿ ನೋಡಿದೆ. ಕಾಯಿ ತುಂಬ ಇದ್ದು ಬೇಕಾಷ್ಟು ಕೊಂಡೊಯ್ಯಿ ಗಣೇಶಣ್ಣ ಹೇಳಿದೆ, ಬೇಡಪ್ಪ, ಅದು ಒಂದು ಸಾಕು ಲೆಪ್ಪಗ ಅವು ಎರಡು ಕೊಯ್ದು ಕೊಟ್ಟವು. ಇನ್ನು ಮರಳಿದ್ದು ನೋಡುವ, ಹಣ್ಣಾಗಿ ಮುಂದೆ ಬೇರೆ ಎಂತೆಲ್ಲ ಮಾಡ್ಲಾವುತ್ತೋಳಿ. ಈಗ ಹಿಂಗೆ ಕೊರವು ಹಾಗೆ ತುಂಬ ದೀರ್ಘ ಮಾಡಿ ವೀರ್ಯ ಬಾರಿ ದಕ್ಕಿದೆ. ಅಂತೂ ಇಂತೂ ಒಂದೊಂದು ಅಡಿಗೆ ಮಾಡಿದರುದೇ ದಿನ ಇದರ ಫೋಟೋ ತೆಗೆದು ಹಾಕಲು ಈಗ ಮಕ್ಕ ಸರಿಗಟ್ಟೆ ದೊಡ್ಡ ದೊಡ್ಡ ಕ್ಲಾಸಿಂಗ್ ಎತ್ತಿಯಪ್ಪಗ ಎನ್ನೊಟ್ಟಿಗೆ ಈ ಗುರುಟ್ಲೆ ಪುರುಸೊತ್ತಾರಿಂಗೆ ಇದ್ದು. ಮತ್ತೆ ಈ ತುಪ್ಪದ ವಿಷಯದಲ್ಲಿ ರಜಾ ತಿರುಗಾಟ ಆದಪ್ಪಗ ಆವುತ್ತಿಲ್ಲ. ಮನೆಯ ಒಳಣ ಕೆಲಸ ಆದರೆ ಮಾಡ್ಲಕ್ಕ, ಈಗ ತಿರುಗಾಟ ಶುರು ಆದರೆ ಎಲ್ಲ ಕೆಲಸ ಬಾಕಿ. ಹಿಂಗೆ ಎಲಿಫೆಂಟ್ ಆಪಲ್ ಹೇಳಿ ಇದರಲ್ಲಿ ಮೊಬೈಲ್ ಗೂಗಲ್ ನೋಡಿದ್ರೆ ತುಂಬ ಇರ್ತದೆ. ಗೊಂಪು ಹೇಳಿದ್ರೆ ಒಳ್ಳೆ ಶಾಂಪು ಎಲ್ಲ ಇಲ್ಲಿಯ ಇದ ನೂಲು ನೂಲು ಬಪ್ಪದು ನೋಡಿ. ತಲೆಗೆ ಹೊಟ್ಟಿಪ್ಪವು ಇದೆಲ್ಲ ಹಾಕಿ ಮಿಂದರೆ ಹೊಟ್ಟು ಹೋಗ್ತಾಳ. ಇದ ನೋಡಿ ಲೋಳೆ ಹೆಂಗಿದ್ದೋಳಿ. ಇದು ಕೊರವಾಗ ಆದಷ್ಟು ಕಡಿಮೆ ಬತ್ತಂಗ ಆತೋಳಿ, ಆದರೆ ನಮಗೆ ತೊಳವ ಕೆಲಸ ಕಡಿಮೆ. ಇದೀಗ ನೋಡ್ಲೇಬೇಕಾಗಿ ಅದರ ಸರಿ ತೆಗೆದು ಅದರ ಗುಂಪು ತೋರಿಸಿದೆ, ಎಷ್ಟು ಗುಂಪಿದ್ದೋಳಿ. ಒಳ್ಳೆ ಸತ್ತು ಇಕ್ಕೋಳಿ ಕಾಣ್ತಿದರಲ್ಲಿ. ಇನ್ನೂ ಒಂದು 10-15 ಸರ್ತಿ ಅಡಿಗೆ ಮಾಡಿಪ್ಪ ನಾನು ಹೇಳುವೆ. ಇದೀಗ ಈ ವರ್ಷದ ಎರಡನೇ ವರ್ಷದ ಫಲ. ಅಂಬ ಕಳೆದ ವರ್ಷ ಉಪ್ಪಿನಕಾಯಿ ಮಾಡಿದ್ದು ಭಾರಿ ಡಿಮಾಂಡ್ ಇಲ್ಲಿ ಮುಗುದ್ದು. ಹಾಗೆ ಈ ವರ್ಷ ಹೋದೆ ಒಂದು ಉಪ್ಪಿನಕಾಯಿ ಮಾಡಿ ನಿಂಗೋಗು ವಿಷಯ ತಿಳಿಸಿಕೊಳ್ಳಿ. ಇದರ ಹಿಂಗೆ ಹೋಳು ಮಾಡಿ ಸಣ್ಣ ಸಣ್ಣಕ್ಕೆ ಕೊರಕೊಂಬ ಎಲ್ಲವನ್ನುದೆ ಹೇಳಿದ್ರೆ ಇದರ ನಾವು ಇಂದು ಬೇಶ್ ಉಪ್ಪಿನಕಾಯಿ ಮಾಡೋದು. ಹುರಿದು ಹಾಕಿ ಬೇಯಿಸಿ, ಹಸಿ ಅಲ್ಲ. ಹಸಿ ಬೇಕಾದ್ರೆ ಇನ್ನೊಂದರಿ ಮಾಡಿ ತೋರಿಸುವ. ಇದು ಬೇಷದೊಳೆಲ್ಲ ನೀರು ಹಾಕಿ ನೀರ್ಲಿ ಬೊದಲಿಸಿ ಇದರ ಗೊಂಪು ರಜ ತೆಗೆಯಕು ಮೊದಲು. ಮತ್ತೆ ಒಂದು ಸಣ್ಣ ಉಗಿ ಬಂದರೆ ಸಾಕು, ತುಂಬ ಬೇಯೋದು ಬೇಡ, ತುಂಬ ಬೆಂದರೆ ಬಿಜಿಕ್ಕ ಆಗುತ್ತದೆ. ಎಲ್ಲ ಕೊರೆದು ನೀರಿಂಗೆ ಹಾಕಿಡಿ ಮೊದಲು, ಅದರ ಗುಂಪೆಲ್ಲ ಬಿಡ್ಲಿ. ಕೊರದಾತು. ಇದು ಚೂರು ಎಳತ್ತು, ಅದರಿಂದಲೂ ಚೂರು ಬೆಳದ್ದು ಇದು. ಇದರಲ್ಲಿ ಇನ್ನೂ ಚೂರು ಗಮ್ಮು ಜಾಸ್ತಿಕ್ಕು. ಇದೆಲ್ಲ ಲಾಯಕ ನೀರಿಂಗೆ ಹಾಕಿ ಒಂದು ಕಾಲು ಗಂಟೆ ಮಡಗಿದರೆ ಹೋತು. ಈ ನೀರಿಗೆ ಇದರ ಗುಂಪು ಗುಂಪು ಆಗುತ್ತಿದ. ಈ ನೀರಿನ ಬೇಕಾದ್ರೆ ಕಾಲು ಗಂಟೆ ಮಡಗಿಕ್ಕಿ ಎರಡನೇ ಇನ್ನೊಂದರೆ ಒಳ್ಳೆ ನೀರು ಹಾಕಿ ಎರಡನೇ ಕಾಲು ಗಂಟೆ ಆಗಲಿ. ಹೇಳಿದ್ರೆ ನಾವು ಇನ್ನು ಮೆಣಸು ಹುರಿಯಕ್ಕು, ಸಾಸಮೆ ಎಲ್ಲ ಇದು ರೆಡಿ ಆಯ್ಕಂದೆ ಪಾಕ. ಆ ಪಾಕ ಮಾಡೋನಾದ್ರೆ ನೀರಿರಲಿ. ಮತ್ತೆ ಇದರ ಒಂದು ಸಣ್ಣ ಒಂದು ಕೊದಿ ಬೆಸೆಕು. ಒಳ್ಳೆತ ಬೇಯೋದು ಬೇಡ. ಈಗ ಇದರ ಗುಂಪೆಲ್ಲ ಬಿಟ್ಟತಿ, ಈಗ ಜಾರ್ತಿಲ್ಲ ಹೋಳು. ಅಮ್ಮ ಇದರಲ್ಲಿ ಇಪ್ಪ ಗುಂಪಿನ ಪಸೆಯ ಸಂಪೂರ್ಣ ತೆಗೆಕು. ನಾನು ಕುಮಟೆ ಮೆಣಸು ಮಾತ್ರ ತೆಕ್ಕೊಂಡದು. ನಿಂಗೊಗ ಅರಪ್ಪು ಜಾಸ್ತಿ ಖಾರ ಎಕ್ಕರೆ ಅರೆಬಾಷಿ ಕುಮಟೆ, ಅರೆಬಾಷಿ ಊರ ಮೆಣಸು ತೆಕ್ಕೊಳ್ಳಿ. ನಾನೊಂದು 22 ಕುಮಟೆ ಮೆಣಸು, ಒಂದು ಕಾಲು ಚಮಚದಷ್ಟು ಅರಿಶಿನ, ಒಂದು 2-3 ಚಮಚದಷ್ಟು ಉಪ್ಪು, ಮತ್ತೆ ಚೂರು ಇಂಗಿನ ಹುಡಿ ಬೇಕು ಪರಿಮಳಕ್ಕೆ. ಮತ್ತೊಂದು 4 ಚಮಚ ಸಾಸಮೆ ಹಾಕುತ್ತೆ. ಸಾಸಮೆ ಜಾಸ್ತಿ ಹಾಕಿದರೆ ಕೆಲವಕ್ಕೆ ರುಚಿ ಹೆಚ್ಚಕ್ಕೂ, ಆದರೆ ಕೈಕೆ ಆಗುತ್ತು. ನಾನೊಂದು 4 ಚಮಚ ಸಣ್ಣ ಪಾಕ ಮಾಡೋದೀಗ. ಇದು ಸ್ಟವ್ ಹೊತ್ತಿಸಿ ಒಳ್ಳೆ ದಪ್ಪ ಬಣಲೆ ಮಡಗಿ. ಹುರಿಯೊಳೆ ಲಾಯ್ಕೋತು ದಪ್ಪ ಬಣಲೆ, ತೆಳ್ಳ ಬಣಲೆ ಆದರೆ ಮೆಣಸು ಕರಂಚಲು ಸಾಕು. ಎಣ್ಣೆ ಹಾಕೋದು ಬೇಡ, ಬರೇ ಮೆಣಸು ಮಾತ್ರ ಹಾಕಿ ಮೊದಲು ಹುರಿದು ತೆಗವ. ನಿಂಗ ಮೆಣಸು ಬೇರೆ ಸಾಸಮೆ ಬೇರೆ ಹುರಿತಾರೆ ತೊಂದರೆ ಇಲ್ಲ. ಇಲ್ಲದಿದ್ದರೆ ಈಗ ಸಾಧಾರಣ ಹಾಕೊಂಡು ಒಂದಪ್ಪ ಸಾಸಮೆ ಹಾಕಿದ್ರು ಆಗದ್ದಿಲ್ಲ. ಇದರ ಲಾಯಕ ಡ್ರೈ ಹುರಿಯುವ. ಮತ್ತು ಇಲ್ಲಿಗೆ ಸಾಸಮೆ ಹಾಕುವ. ಇದು ಸಾಕು. ಇದು ಈಗ ಒಂದು ಇಷ್ಟು ಹಾಕುತ್ತೇನೆ, ಹೆಚ್ಚು ಕಡಿಮೆ ಅಪ್ಪಲೆ ಅಂತಿಲ್ಲ. ನಿಂಗೆ ಮಾಡುವಾಗ ಬೇಕಾದಂಗೆ ಹಾಕಿ ಹೇಳಿ. ಅಳತೆ ಹೇಳ್ತಿಲ್ಲ, ಸಾಧಾರಣ ಒಂದು 6 ತಿಂಗಳ ಅಡಿಗೆ ಮಾಡಿದರೆ ಮತ್ತೆ ಕೈ ಅಂದಾಜಿಗೆ ಹೋಗ್ತದೆ. ಗಟ್ಟಿಂಗಾದ್ರೆ ರಜ ಚೂರು ಮೊದಲೇ ಹಾಕಿ, ಆನೀಗ ಹೊಡಿಂಗ್ ಹಾಕೋದು, ರಜಾ ಹಾಕಿದ್ರೆ ಸಾಕು ಪರಿಮಳಕ್ಕೆ. ಅದ ಒಟ್ಟಿಂಗೆ ಈ ಅರಿಶಿನ ಹುಡಿಯನ್ನು ಇನ್ನು ಹಾಕಲ್ಲ, ಇಳುಗಲಾತು. ಸ್ಟವ್ ಆಫ್ ಮಾಡಿ ಹೇಳಿ, ರೆಡಿ, ಆಫ್ ಮಾಡಿದೆ. ರಜಾ ಹೊತ್ತು ಆ ಬಣಲೆ ಬೆಸಿಪ್ಪನಾರ ತೊಳಸಿಕೊಂಡಿರಿ. ಈ ಮಸಾಲೆಯ ಮತ್ತೆ ಕಡಮ. ಅದರಿಂದ ಮೊದಲೆಂತ ಮಾಡಿಕೊಂಡಿದ್ರೆ ನೌಸಿದ ಸ್ಟವ್ವಿನ ಎರಡನೇ ಹೊತ್ತಿಸಿ ಇದ ಈ ಭಾಗ ಬೇಯಲಿ. ಒಂದು ಕೊದಿ ಬಂದರೆ ಸಾಕು, ಹೆಚ್ಚು ಬೆಂದರೆ ಇದು ಮೆಸ್ತಂಗೆ ಹಾಕು. ಎರಡು ಸರ್ತಿ ತೊಳೆದಿದೆ, ಗುಂಪಿನ ಬಸೆಲ್ಲ ಹೋಯ್ದು. ಇದು ಬೇಯಲೊಂದು. ಬೇಕಾದ್ರೆ ಒಂದು ಪ್ಲೇಟ್ ಮುಚ್ಚೋಳಿ. ಇದರ ಮಿಕ್ಸಿ ಜಾರಿಂಗೆ ಹಾಕಿ ಲಾಕೆ ಕಡವ. ಒಟ್ಟಿಗೆ ಉಪ್ಪನ್ನು ಹಾಕಿ ಚೂರು ಬಿಸಿ ನೀರು ತಣತರ ಹಾಕುವ.
ಇಲ್ಲದ್ರೆ ಬಾಳತನ ಬಾರ. ಫ್ರಿಜ್ಜಿಲ್ಲಿ ಮಡಗಿದರೆ ಎಷ್ಟೂ ದಿನಕ್ಕೆ ಬಕ್ಕು, ಹೆರ ಮಡಗಿದರೆ ಒಂದು 10-15ರಿಂದ ಮೇಗೆ ಬಾರ ಈ ಉಪ್ಪಿನಕಾಯಿ. ಮತ್ತೆ ಅದರಲ್ಲಿ ಶಿವ ಶಿವ ರಾಮ ರಾಮ ಹೇಳಿ ಶುರು ಮಾಡುದು. ಇನ್ನೊಂದು ಸ್ಟವ್ ಹೊತ್ತಿಸಿ, ಇದ ನೀರು ಮಡಗಿ ಈ ಉಪ್ಪಿನ ಕೊದಿಸೆಕ್ಕು, ಉಪ್ಪು ನೀರಾಯಕ್ಕು. ಇದು ಕೊದದಿಕ್ಕಿ ಅಲ್ಲೇ ತಣಿಯಕ್ಕು ನಾವಿಗೆ ಹೋಳಿಂಗೆ ಮಿಶ್ರ ಮಾಡಲೆ. ಅಂಬಾಗ ಈ ನೀರನ್ನೇ ಉಪಯೋಗಿಸಿ ನಾವು ಮೆಣಸಿನ ಕಡೆಕ್ಕು. ಇದು ಒಳ್ಳೆ ಕೊದುದಂಗೆ ಕಾಣ್ತು. ಗಳಗಳನೆ ಕೊದಿತ್ತು. ಒಂದು 2 ನಿಮಿಷ ಇದ್ದರೆ ಸಾಕು, ಹಸಿ ಕರೆದರೆ ಸಾಕು. ಹೆಚ್ಚು ಬೆಂದರೆ ಮೆಸ್ತಂಗ ಆಗುತ್ತು. ಒಂದು 2 ನಿಮಿಷ ಅಥವಾ 3 ನಿಮಿಷ ಬಿಟ್ಟರೆ ಸಾಕು. ಸ್ಟವ್ ಆಫ್ ಮಾಡ್ತೆ, ಅದು ಅಲ್ಲಿಗೆ ತಣಿಯುವಾಗ ಬೆಂದರೆ ಸಾಕು. ಇಷ್ಟಾದರೆ ಸಾಕು ಧಾರಾಳ. ಮತ್ತೆ ಹೋಳು ಮೆಸ್ತಂಗ ಆಗುತ್ತು. ಉಪ್ಪು ನೀರು ಕೊದತ್ತು, ಅದನ್ನು ನೊಸಲಕ್ಕು. ಎರಡುದೇ ತಣಿಯಲಿ, ಉಪ್ಪು ನೀರು ತಣಿಯಕ್ಕು, ಈ ಭಾಗವು ತಣಿಯಕ್ಕು. ಉಪ್ಪು ನೀರು ತಣದತ್ತು, ಅದು ಪಾತ್ರೆಲಿದ್ದ ಅರಿಶಿನ ರಜ್ಜ ಬಂದ ಹಾಗೆ ಕಲರದ್ದು. ಈಗ ಮಿಕ್ಸಿಗೆ ರಜ ಹಾಕಿ ನುಣ್ಣಗೆ ಕಡೆಕ್ಕಿದರ. ಇದ ಈಗ ಅರಪ್ಪಿನೊಂದು ಬಣಲೆಗೆ ಹಾಕಿ, ಒಂದ ಅರಪ್ಪಿನ ಹಿಂಗೆ ತೆಗೆದು ಮಡಗಿ ಬೇಕಾಷ್ಟೇ ಹೋಳಿಗೆ ಮಿಶ್ರ ಮಾಡಿ, ಇಲ್ಲದ್ರೆ ಎಲ್ಲವನ್ನು ಹಾಕಿ ಮಿಶ್ರ ಮಾಡ್ಲಾಕು. ಇದಕ್ಕೆ ಚೂರು ಹೋಳು ಹಾಕಿ ಮಿಶ್ರ ಮಾಡಿ. ಎಲ್ಲವನ್ನು ಹಾಕು. ನಮ್ಮ ಹತ್ರ ಇನ್ನೊಂದು ಮಾಡೆಲ್ ಅರಪ್ಪಿದ್ದು, ರಜಾ ಹೋಳು ಅದಕ್ಕೆ ಮಿಶ್ರ ಮಾಡು. ಎನ್ನತರ ಕುಪ್ಪಿ ಬರಲಿಲ್ಲ, ಪ್ಲಾಸ್ಟಿಕ್ ಕುಪ್ಪಿಗೆ ತುಂಬಿಸಿ ಮಡಗುತ್ತೆ ಆಯ್ತು. ಇದೀಗ ಒಂದು ದಿನ ಕಳೆದರೆ ಹೋಳಿಂಗೆ ಲಾಯಕ ಉಪ್ಪುದೆ ಅರಪ್ಪುದೆ ಹಿಡಿತು. ಒಂದು ವೇಳೆ ಅಂಬಗಂಬಗಲೇ ಉಂಬಳೆ ಮಾಡ್ತೋಳಿ ಆದರೆ ಬೇಕಾಗ ಬೇಶೋಗಲೇ ಒಂದು ಚೂರು ಉಪ್ಪು ಹಾಕಿಯೋಳಿ ಹೋಳಿಂಗೆ. ಆ ವಾಸಿ ಅರಪ್ಪಿಂಗೆ ಕಡಮೆ ಉಪ್ಪು ಹಾಕೊಂಡ್ರೆ ಸಾಕು. ಇದೀಗ ಉಪ್ಪೆಲ್ಲ ಅರಪ್ಪಿಲ್ಲೇ ಇದ್ದು, ಉಪ್ಪುದೆ ಖಾರವುದೆ, ಹೋಳು ಎಳಕ್ಕೊಳಕ್ಕಷ್ಟೇ. ಇಲ್ಲದ್ರೆ ಅರಪ್ಪಿಂಗೆ ಉಪ್ಪು ಹಾಕದರೆ ಹೋಳು ಬೇಶೋಗಲೇ ಉಪ್ಪು ಹಾಕಿಯೋಳಿ. ಅದು ನಿಂಗಳ ಸೌಕರ್ಯದಂಗೆ ಮಾಡಿ. 2 ದಿನ ಹಿಂಗೆ ಮಡಗಿ ತೊಳೆಯರೆ ಹೋಳಿಂಗೆ ಬೇಕಾದಷ್ಟು ಉಪ್ಪು ಎಳಕ್ಕೊಳ್ತು. ಒಳ್ಳೆ ಘಮ ಘಮ ಪರಿಮಳ. ಈ ಉಪ್ಪಿನಕಾಯಿ ಹಾಕಿ ಈಗ ಒಂದರಿ ಉಣ್ಣೆಕ್ಕು ಲಾಯ್ಕಕ್ಕೆ. ನಿಂಗೊಂದರಿ ಹೀಗಿತ್ತ ಕಾಯಿ ಸಿಕ್ಕಿದರೆ ಒಂದರಿ ಉಪ್ಪಿನಕಾಯಿ ಮಾಡಿ ನೋಡಿ. ಈ ಉಪ್ಪಿನಕಾಯಿ ಮಾಡಿ ತೋಳಿ ಆದರೆ ಹೀಗಿತ್ತ ಸಸಿ ಎಲ್ಲಿದ್ದು ಬಾವಾಡಿ ಕೇಳಿ ಎರಡು ಸಸಿ ನೆಡುವುದು ಗ್ಯಾರಂಟಿ.
ಎಲಿಫೆಂಟ್ ಆಪಲಿನ ಒಳ್ಳೆ ಸ್ಪೆಷಲ್ ಉಪ್ಪಿನಕಾಯಿ. ಇದರ ಹಸಿ ತಿಂದರೆ ಹೇಗಪ್ಪದು ಅಂತಿದ್ದು. ಈಗ ನೆನಪಾತ ನನಗೆ. ಆ ಇನ್ಸುಲಿನ್ ಸೊಪ್ಪು ಇಲ್ಲಿಯ, ಇನ್ಸುಲಿನ್ ಸೊಪ್ಪು ಅದರ ತಿಂದಂಗೆ ಆಗುತ್ತೆ ಇದರ ಕಾಯಿಯ ತಿಂದರೆ. ಹಾಗೆ ಹೇಳಿ ಬಿಟ್ಟು ಹೋಯ್ತು. ಈಗ ಸಡನ್ ನೆನಪು ಅಂತ ಆ ಟೇಸ್ಟ್ ಹೇಳಿ. ಈ ಸಸಿಯನ್ನು ನೆಡ್ತಾಂಗಿದ್ದು, ಉಪ್ಪಿನಕಾಯಿ ಮಾಡ್ತಾಂಗಿದ್ದು. ಮುಂದಣ ಬಾಕ ಇದರದ್ದೇ ಮುಂದಿನ ಬಾಕ ಆದಷ್ಟು ಬೇಗ ವಿಡಿಯೋದಲ್ಲಿ ಹಾಕುತ್ತೆ ಆತ. ಕಾಮ ತುಂಬಾ ದೀರ್ಘ ಆಗಿ ಇದು ಇಲ್ಲೇನೆ. ಹರೇ ರಾಮ.